ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಕೊಲ್ಹಾರ ಪಟ್ಟಣವನ್ನ ಇನ್ನು ಮುಂದಿನ 40 ವರ್ಷ ಯಾರು ಮಾಡದಷ್ಟು ಅಭಿವೃದ್ಧಿಯನ್ನ ನಾನು ಮಾಡಿರುವೆ ಎಂದು ಕೃಷಿ ಮಾರುಕಟ್ಟೆ ಹಾಗೂ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. vijayapura ಜಿಲ್ಲೆಯ ಬಸವನ ಬಾಗೇವಾಡಿ ವಿಧಾನಸಭಾ ಮತಕ್ಷೇತ್ರದ ಕೊಲ್ಹಾರ ಪಟ್ಟಣದಲ್ಲಿ ಹಳೆ ಅಗಸಿ ತೆರವುಗೊಳಿಸಿ ಹೊಸ ಅಗಸಿ ನಿರ್ಮಾಣದ ಭೂಮಿ ಪೂಜೆ ಹಾಗೂ ಹಲವು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಿ ವೇದಿಕೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬಂದ ಸಂದರ್ಭದಲ್ಲಿ ಪೌರ ಕಾರ್ಮಿಕರನ್ನ ನೇಮಕ ಮಾಡಿಕೊಂಡು ಅವರ ಜೀವನಕ್ಕೆ ಚೈತನ್ಯ ನೀಡಿದೆ. ಒಂದು ಕಾಲದಲ್ಲಿ ಕೋಲಾರದಲ್ಲಿ ರಸ್ತೆ ಇರಲಿಲ್ಲ. ಮಳೆ ಬಂದ ಸಂದರ್ಭದಲ್ಲಿ ರಸ್ತೆ ಮೇಲೆ ನೀರು ಹರಿಯುತ್ತಿತ್ತು. ಒಳಚರಂಡಿ ವ್ಯವಸ್ಥೆ ಇರಲಿಲ್ಲ. ಕುಡಿಯುವ ನೀರಿನ ಅಸ್ತವ್ಯಸ್ತತೆ ಸಹ ಇತ್ತು. ಇವತ್ತು ಹಂತ ಹಂತವಾಗಿ ಎಲ್ಲವನ್ನ ನಿರ್ಮಾಣ ಮಾಡಿರುವೆ. ಇನ್ನು ಎಲ್ಲವನ್ನ ನಿರ್ಮಾಣ ಮಾಡಿ ಮಾದರಿಯ ಪಟ್ಟಣ ಪಂಚಾಯಿತಿಯಾಗಿದೆ. ಪಟ್ಟಣದಲ್ಲಿ ಅಹಿತಕರ ಘಟನೆಗಳು ನಡೆಯಬಾರದೆಂದು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಹಳೆಯ ಅಗಸಿಯನ್ನು ತೆರವುಗೊಳಿಸಿ ಹೊಸ ಅಗಸಿಯನ್ನು ನಿರ್ಮಾಣ ಮಾಡುತ್ತಿದ್ದೇವೆ. 2 ಕೋಟಿ 80 ಲಕ್ಷ ಖರ್ಚು ಮಾಡಿ 100 ಅಂಗಡಿಗಳನ್ನು ಕಟ್ಟಿರುವೆ. ಪಟ್ಟಣದಲ್ಲಿ ಎಪಿಎಂಸಿಯಿಂದ ನಿರ್ಮಾಣಕ್ಕೆ 5 ಕೋಟಿ ಕೊಟ್ಟಿರುವೆ. ಅಲ್ಪಸಂಖ್ಯಾತರ ಮಕ್ಕಳ ಶಿಕ್ಷಣಕ್ಕಾಗಿ ಮೌಲಾನಾ ಅಬ್ದುಲ್ ಕಲಾಂ ವಸತಿ ಶಾಲೆ ಮಂಜೂರು ಮಾಡಿರುವೆ. ಕೊಲ್ಹಾರ ಪಟ್ಟಣ 2013 ಹಾಗೂ 2023ರಲ್ಲಿ ಆಗಿರುವಷ್ಟು ಅಭಿವೃದ್ಧಿಯನ್ನ ಇನ್ನು ಮುಂದಿನ 40 ವರ್ಷ ಯಾರು ಮಾಡದಷ್ಟು ಅಭಿವೃದ್ಧಿಯನ್ನ ನಾನು ಮಾಡಿರುವೆ. ಪಟ್ಟಣದ ನಕಲಿ ಹಕ್ಕುಪತ್ರದ ತನಿಖೆ ಮುಗಿಯುವ ಹಂತದಲ್ಲಿದೆ. ಅರ್ಹರಿಗೆ ಆದಷ್ಟು ಬೇಗನೆ ಹಕ್ಕುಪತ್ರ ಕೊಡಿಸುವ ಪ್ರಯತ್ನ ಮಾಡುವೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಚನ್ಮಲ್ಲಪ್ಪ ಗಿಡ್ಡಾಪ್ಗೋಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಫಕಾಲಿ, ಮುಖಂಡ ಶ್ರೀಶೈಲ್ ಪತಂಗಿ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು. ಪೂಜ್ಯ ಶ್ರೀ ಕಲ್ಲಿನಾಥ ದೇವರು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದರು.
ಕಾಶಿ ನಮಗೆ ಬಹಳ ಅವಶ್ಯ. ಇವತ್ತು ಇದ್ದಂಥ ಕಾಡನ್ನೇ ಕಡಿಮೆ ಮಾಡಿ ಸಾಧ್ಯ ಇಲ್ಲ. ಆ ಹಿನ್ನೆಲೆಯಲ್ಲಿ ಆಲೋಚನೆ ಮಾಡಿ ಒಂದು ಒಳ್ಳೆಯ ಪಟ್ಟಣ ಪಂಚಾಯಿತಿ ಆಗ್ತದೆ. ಅದರ ಜೊತೆ ಇನ್ನೂ 4 ಕಾರ್ಯಕ್ರಮಗಳಿಗೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೀವಿ. ಪಟ್ಟಣದಲ್ಲಿ ಯಾವುದೇ ಅಹಿತಕರ ಘಟನೆ ಆಗಬಾರ್ದಂತ ಹೇಳಿ ಪಟ್ಟಣ ಪಂಚಾಯಿತಿ ವತಿಯಿಂದ ಇಲ್ಲಿಯ ಪೊಲೀಸ್ ಇಲಾಖೆಗೆ ಒಂದು CC ಕ್ಯಾಮ್ರಾಗಳನ್ನು ಹಾಕಿಕೊಟ್ಟಿದ್ದೀವಿ, ಕೊಟ್ಟಿದ್ದೀನಿ ನಾನು. ಅದರ ಜೊತೆಗೆ ಕೋಲಾರ ಪಟ್ಟಣದಲ್ಲಿ ಇವತ್ತು ಪೌರ ಕಾರ್ಮಿಕರಿಗೆ ವಿಶೇಷವಾಗಿ ನನಗನ್ನಿಸ್ತದೆ, ಹಿಂದೆ ನಮ್ಮ ಪೌರ ಕಾರ್ಮಿಕರ ಜೀವನ ಆದರೆ ಇವತ್ತು ಮೊದಲನೇದು ನಮ್ಮ ಸರ್ಕಾರ ಯಾವಾಗ ಯಾವಾಗ ಬಂದಿದೆ, 2013 ಇರಲಿ, 2018 ಇರಲಿ ಅಥವಾ 2023 ಇರಲಿ, ಯಾರ್ಯಾರು ಹೊರಗುತ್ತಿಗೆ ಮೇಲೆ ಇರ್ತಿದ್ರು ಅವರೆಲ್ಲರನ್ನ ನೇಮಕಾತಿ ಮಾಡಿ ಪೌರ ಕಾರ್ಮಿಕರ ಜೀವನದಲ್ಲಿ ಒಂದು ಚೈತನ್ಯವನ್ನು ಕೊಟ್ಟಿರ್ತಕ್ಕಂಥ ಸರ್ಕಾರ ಅಂದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ. ಅದಕ್ಕೆ 7.5 ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರ ಬದುಕಿಗೆ ಒಂದು ನಾಂದಿಯನ್ನು ಹಾಡ್ತಾ ಇದ್ದೀವಿ. 7.5 ಲಕ್ಷ ರೂಪಾಯಿ ಕಟ್ಟಿ ಮನೆ ಕಟ್ಟಿ ಅವ್ರಿಗೆ ಕೊಡ್ತಾ ಇದ್ದೀವಿ. 8 ಜನರಿಗೆ ಇವತ್ತು 60 ಲಕ್ಷ ರೂಪಾಯಿ ನಾವು ಕೊಡ್ತಾ ಇದ್ದೀವಿ. ಇದರಿಂದ ಪೌರ ಕಾರ್ಮಿಕರು ಕೂಡ ಒಳ್ಳೆ ಜೀವನವನ್ನ ಬದುಕಬೇಕು. ಪೌರ ಕಾರ್ಮಿಕರಿಗೆ ಒಳಚರಂಡಿ ವ್ಯವಸ್ಥೆಯಲ್ಲಿ ಇಳಿದು ಕೆಲಸ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತಿತ್ತು. ಅನೇಕ ಬಾರಿ ಅವರ ಜೀವಕ್ಕೆ ಒಂದು ಗಂಡಾಂತರ ಇತ್ತು. ಅವ್ರಿಗೆ ಇವತ್ತು ಒಳಗಿಳಿಬೇಕಾದ್ರೆ ಎಲ್ಲ ವಿಚಾರಗಳ ಜೊತೆಗೆ ಅವರನ್ನು ಒಳಗಿಳಿಸ್ಬೇಕಾಗ್ತದೆ. ಅದಕ್ಕೆ ಏನು ಸುಸಜ್ಜಿತವಾದಂಥ PPE kit ಕೊಡಬೇಕು, ಅದನ್ನು ಕೂಡ ನಾವು ಕೊಟ್ಟಿದ್ದೀವಿ. ಸರ್ಕಾರದಲ್ಲಿ ಹಳೆ ಅಗಸಿಯನ್ನ ತೆಗೆದು ಹೊಸ ಅಗಸಿಯನ್ನ ಕೂಡ ನಾವು ಮಾಡ್ತಾ ಇದ್ದೀವಿ. ಇವೆಲ್ಲ ಮಾಡೋದ್ರಿಂದ ಕೋಲಾರ ಪಟ್ಟಣಕ್ಕೆ ಒಂದು ಚೈತನ್ಯ ಬರ್ತದೆ. ಈ ಪಟ್ಟಣ ಬಿಜಾಪುರ್ ಮತ್ತು ಬಾಗಲಕೋಟ್ ಮಧ್ಯದಲ್ಲಿ ಅತ್ಯಂತ ಸುಂದರವಾದಂಥ ಪಟ್ಟಣ ಪಂಚಾಯಿತಿ ಯಾವುದಾದ್ರೂ ಆಗ್ತಿದ್ರೆ ಅದು ಕೋಲಾರ ಪಟ್ಟಣ ಪಂಚಾಯಿತಿ ಆಗ್ತದೆ ಅನ್ನತಕ್ಕಂಥ ಮಾತನ್ನು ನಿಮಗೆಲ್ಲ ಗೊತ್ತಿದೆ. ಒಂದು ಕಾಲದಲ್ಲಿ ಕೋಲಾರದಲ್ಲಿ ಅಡ್ಡಾಡ್ಲಿಕ್ಕೆ ರಸ್ತೆ ಇರಲಿಲ್ಲ, ಮಳೆ ಬಂದಂಥ ನೀರು ರಸ್ತೆ ಮೇಲೆ ನಿಂತು ಜನರು ಪಾದಚಾರಿಗಳು ನಡೀತಕ್ಕಂಥ ವ್ಯವಸ್ಥೆ ಇರಲಿಲ್ಲ, ಜೊತೆಗೆ ಒಳಚರಂಡಿ ವ್ಯವಸ್ಥೆ ಇರಲಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಅಸ್ತವ್ಯಸ್ತತೆ ಇತ್ತು. ಇವತ್ತು ಇವು ಎಲ್ಲ ಹಂತ ಹಂತವಾಗಿ ನಿರ್ಮಾಣ ಮಾಡಿ ಕೋಲಾರ ಪಟ್ಟಣ ಪಂಚಾಯಿತಿ ಒಂದು ಮಾದರಿಯ ಪಟ್ಟಣ ಪಂಚಾಯಿತಿ ಆಗಿದೆ. ನಾನು ಈಗ ತಾನೇ ಒಬ್ಬರು ನನಗೊಂದು ಮನವಿ ಕೊಟ್ಟರು, ಪೌರ ಕಾರ್ಮಿಕರು ನೀವು ಬರ್ತೀರಂತೇಳಿ ಅಷ್ಟೇ ಕೆಲವು ರಸ್ತೆಗಳನ್ನು ಸ್ವಚ್ಛ ಮಾಡಿದ್ದಾರೆ, ಇನ್ನೂ ಕೆಲವು ಮಾಡಿಲ್ಲ ಅಂತೇಳಿ ನನಗೊಂದು ಫೋಟೋನು ಹಚ್ಚಿಕೊಟ್ಟಿದ್ದಾರೆ. ಅದು ನಾನು ಎಲ್ಲ ಇಲ್ಲಿ ಇರ್ತಕ್ಕಂಥ ಪಟ್ಟಣ ಪಂಚಾಯತ್ ಸದಸ್ಯರಲ್ಲಿ ವಿನಂತಿ ಮಾಡ್ತೀನಿ, ಅದು ನಿಮ್ಮ ನಿಮ್ಮ ವಾರ್ಡ್ನಲ್ಲಿ ಎಲ್ಲಿ ಆ ಸ್ವಚ್ಛತಾ ಕಾರ್ಯಕ್ರಮ ಆಗಿಲ್ಲ, ನೀವು ಪಟ್ಟಣ ಪಂಚಾಯತಿ ಮೆಂಬರ್ಗಳು ಅಲ್ಲಿ ತಮ್ಮ ವೈಯಕ್ತಿಕ ಗಮನ ಹರಿಸಿ ಅದನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗಬೇಕು ಅನ್ನತಕ್ಕಂಥ ಮನವಿ ಕೂಡ ನಾನು ಮಾಡ್ಕೊಳ್ತೀನಿ. ಪಟ್ಟಣ ಪಂಚಾಯತಿ ಸದಸ್ಯರಾದ್ಮೇಲೆ ಬರೇ ನಮ್ಮ ಕೆಲಸ ಅಭಿವೃದ್ಧಿ ಮಾಡೋದಷ್ಟೇ ಅಲ್ಲ, ಸ್ವಚ್ಛತೆ ಕೂಡ ಕಾಪಾಡ್ಕೊಂಡು ಹೋಗ್ಬೇಕು. ನಾನು ಕೂಡ ಒಂದು ಕಾಲದಲ್ಲಿ ಬಿಜಾಪುರ ನಗರಸಭೆ ಸದಸ್ಯ ಅಂತ ಒಂದು ಅವಕಾಶ ಬಂತು. ಆ ಸಂದರ್ಭದಲ್ಲಿ ಇಡೀ ಬಿಜಾಪುರದ 3800 ಆಸ್ತಿಗಳನ್ನು ಉಳಿಸಿದ್ದೆ ನಾನು. ಗದಗ ಬೆಟಗೇರಿ ಬಿಟ್ಟರೆ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಶ್ರೀಮಂತ ನಗರಸಭೆ ಬಿಜಾಪುರ. 1800 ಒಳಗೆ ಈಗ 800 ಆಸ್ತಿ ಉಳಿದಿಲ್ಲ, 3000 ಮಾರ್ಕೊಂಡ್ಬಿಟ್ಟಾರೆ. ಇನ್ನ ಸಭೆ ಸದಸ್ಯರಾಗಬಾರ್ದು. ನೀವಿದ್ದ ಕಾಲದಲ್ಲಿ ಇಲ್ಲಾರ್ದ ಆಸ್ತಿ ಸೃಷ್ಟಿ ಮಾಡಿದ್ರೆ ಮಾತ್ರ ನೀವು ಒಳ್ಳೆಯ ಸದಸ್ಯರು ಅಂತೇಳಿ ನಾನು ಹೇಳಬೇಕಾಗ್ತದೆ. ಇವತ್ತು ನೀವು ಬಾಗೇವಾಡಿಗೆ ಹೋಗಿ, ಇಡೀ ಬಾಗೇವಾಡಿನಲ್ಲಿ ಜನ ಬೀದಿ ಬಾಜು ಕುಂತು ವ್ಯಾಪಾರ ಮಾಡ್ತೀವಿ. ನಾನೇ ಅಲ್ಲೊಂದು ಮೆಗಾ ಮಾರ್ಕೆಟ್ ಕಟ್ಟಿದ್ದೀನಿ. 170 ಅಂಗಡಿ ನಾವು ಕಟ್ಟಿದ್ದೀವಿ. ನನಗನ್ನಿಸ್ತದೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಮಾದರಿಯ ಮೆಗಾ ಮಾರ್ಕೆಟ್ ಎಲ್ಲಾದ್ರೂ ಇದ್ರೆ ಅದು ಬಾಗೇವಾಡಿಯಲ್ಲಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದ್ವಿ. ಆ 40 ಕೋಟಿದಲ್ಲಿ 14-13 ಕೋಟಿ ಚಿಲ್ಲರೆ ಹಣ ನಾವು 14 ಕೋಟಿ KUIDFCಯಿಂದ ಸಾಲ ತಗೊಂಡು ಕಟ್ಟಿದ್ವಿ. ಬಟ್ ನಾನು ಬರೇ ಸಾಲ ಮಾಡಲಿಲ್ಲ. ಆ ಮಾಡಿರ್ತಕ್ಕಂಥ ಸಾಲ ಕೂಡ 13 ಕೋಟಿಯಲ್ಲಿ ಇವತ್ತು 10 ಕೋಟಿ ನಾನು ತೀರಿಸಿದ್ದೀನಿ. ನಿಮ್ಗೆ ಹೇಳ್ಬೇಕಾದ್ರೆ ನಾನು ಮಾಡಿರ್ತಕ್ಕಂಥ ಸಾಲ ಕೂಡ ಮುಗೀತದೆ. 140 ಅಂಗಡಿಗಳನ್ನು ಕಟ್ಟಿ ಒಳ್ಳೆ ಮಾರ್ಕೆಟು ಇನ್ನೂ 100 ವರ್ಷ ಆದರೂ ಜಪಾನ್ ಮಾಡೋದು. ನಗರಸಭೆ ಅಧ್ಯಕ್ಷನಾಗಿದ್ದಾಗ ನಿಮಗೆಲ್ಲ ಗೊತ್ತಿದೆ, ಭಾಳ ಹಿರಿಯರು ಗೊತ್ತಿರಬೇಕು, 83ರಲ್ಲಿ ಹಿಂದೂ ಮುಸ್ಲಿಂ ದಾಂಧಲೆಯಾಗಿ ಇಡೀ ಶಾಸ್ತ್ರಿ ಮಾರ್ಕೆಟ್ ಸುಟ್ಟೋಗಿತ್ತು. ಅದನ್ನು ಕೂಡ ಮೋದಿಯವರು ಮುಖ್ಯಮಂತ್ರಿ ಇದ್ರು, ಅದನ್ನು ಕೂಡ ಕಟ್ಟಿ ನಾನು ಕೇವಲ 40,000 ರೂಪಾಯಿಗೆ ಅಥವಾ 30,000 ರೂಪಾಯಿಗೆ ಒಂದು ಅಂಗಡಿ ಮಾರಿದ್ದೆ. ಇವತ್ತು ಒಂದು ಅಂಗಡಿ ಕಿಮ್ಮತ್ತು 1.5 ಕೋಟಿ ರೂಪಾಯಿ ಅದ. 1 ಕೋಟಿ 1.5 ಕೋಟಿ ಮಾರ್ಕೋತಾರೆ. 30,000ರಿಂದ 40,000 ರೂಪಾಯಿ ನಾನು ಕರೆದು ಕೊಟ್ಟೆ. ಅಂದರೆ ಇವತ್ತು ಅದೇ ಥರ ನಿಮ್ಮ ಕೋಲಾರದಲ್ಲಿ ಒಂದು ಸಾವಿರ ಹರಿದು ರೋಡ್ ಮೇಲೆ ಬಿದ್ದು ದಾಂಧಲೆ ಆಗಿದೆ. ಆ ಸಂದರ್ಭದಲ್ಲಿ ಬೀದಿಗೆ ಬರೀ ಬೀದಿ ಕುಂತು ವ್ಯಾಪಾರ ಮಾಡ್ತೀವಿ. ಅವ್ರ ಸಲುವಾಗಿ ಕೂಡ ಇಲ್ಲಿ 2 ಕೋಟಿ 80 ಲಕ್ಷ ಖರ್ಚು ಮಾಡಿ ಎಷ್ಟು ಅಂಗಡಿ ಮಾಡಿದ್ವು? 60 100 ಅಂಗಡಿ ಮಾಡಿ, 100 ಅಂಗಡಿ ಮಾಡಿಕೊಟ್ಟಿವಿ. ಮತ್ತಿನ್ನು ನಾವು ಹೋದ್ಮೇಲೆ ನೀವು ಮಾರ್ಕೋತ ಹೋಗ್ಬೇಡ ಅಂತ ಹೇಳ್ತಾರೆ. ಯಾಕಂದ್ರೆ ಯಾವುದೇ ಒಂದು ಪಟ್ಟಣ ಪಂಚಾಯತಿ ಇರಲಿ, ನಗರಸಭೆ ಇರಲಿ, ಪುರಸಭೆ ಇರಲಿ, ಅದು ಸರ್ಕಾರದ ಮುಂದೆ ಕೈ ಒಡ್ಡಬಾರ್ದು. ತನ್ನ ಶಕ್ತಿ ಮೇಲೆ ತಾನು ನಿಂತಪ್ಪ ಅಂದ್ರೆ ಅದೇ ಒಂದು ಮಾದರಿಯ ನಗರಸಭೆ, ಅದೇ ಒಂದು ಮಾದರಿಯ ಪಟ್ಟಣ ಪಂಚಾಯತ್. ಇವತ್ತು ಬಾಗೇವಾಡಿಯಲ್ಲಿ ಮಾಡಿದ್ವಿ, ಬಾಗೇವಾಡಿ ಬಿಟ್ಟರೆ ಅತಿ ಹೆಚ್ಚು ಮಾಡಿದ್ದು ಕೋಲಾರದಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಡೆಪಾಸಿಟ್ ತಗೊಂಡು ಅಷ್ಟು ಬಿಟ್ಟರೆ ಏನೂ ಮಾಡಿಲ್ಲ. ಇವತ್ತು ಅದೇ ಅಂಗಡಿ ನೀವು ಹೊರಗೆ ತಗೊಳ್ಳಿಕ್ಕೆ ಹೋದ್ರೆ 5,000 ರೂಪಾಯಿ, 10,000 ರೂಪಾಯಿ ನೀವು ಕೊಡಬೇಕು. ಇವತ್ತು ಅಂಥ ಬಡವ್ರ ಜೀವನದಲ್ಲಿ ಕೂಡ ನಾನು ಯಾಕೆ ಈ ಮಾತುಗಳನ್ನು ಹೇಳ್ತೀನಿ ಅಂದ್ರೆ, ಹುಟ್ಟ ಯಾರೂ ಶ್ರೀಮಂತರು ಇರೋದಿಲ್ಲ. ಆದರೆ ಕೆಲವೊಬ್ಬರು ಶ್ರೀಮಂತರ ಹೊಟ್ಟೆಯಲ್ಲಿ ಹುಟ್ಟುತ್ತಾರೆ. ಬಡವನಾಗಿ ಸಾಯಬಾರ್ದು, ಶ್ರೀಮಂತರಾಗಿ ಸಾಯಬಾರ್ದು. ಇದು ನಮ್ಮ ಆಸೆ ಇರಬೇಕು. ಆ ರೀತಿ ನಾವು ಜನರನ್ನ ಬದುಕಿನಲ್ಲಿ ಬದಲಾವಣೆಯನ್ನು ತರಬೇಕು. ಇವತ್ತು ನನಗೊಂದು ಮುಳುಗಡೆ ಆಗಿತ್ತು, ಆದ್ಮೇಲೆ 2013ರಿಂದ 23ರಲ್ಲಿ ಆದಂಥ ಅಭಿವೃದ್ಧಿ ಇನ್ನು ಮುಂದಿನ 40 ವರ್ಷ ಯಾರೂ ಮಾಡಲಿಕ್ಕಿಲ್ಲ ಅಷ್ಟು ಅಭಿವೃದ್ಧಿಯನ್ನು ನಾವು ಮಾಡಿದ್ದೀವಿ. ಇವೆಲ್ಲ ಇವತ್ತು ನಿಮಗೆ ದೊಡ್ಡ ಒಂದು ಕೊಡುಗೆಯನ್ನ ಕೊಡ್ತಾ ಇದ್ದಾವೆ. ಬಹಳಷ್ಟು ಜನ ಅನೇಕ ವಿಚಾರಗಳನ್ನ ಇಲ್ಲಿ ಹೇಳ್ತಾರೆ. ನಾನು ಅವರಲ್ಲಿ ಒಂದು ನಿವೇದನೆ ಮಾಡ್ಕೊಳ್ತೀನಿ, ಯಾವ ಜನರಿಗೆ ಇಲ್ಲಿ ಜಾಗ ಇಲ್ಲ ಅವ್ರಿಗೆ ಜಾಗ ಕೊಡಬೇಕಾದಂಥದ್ದು, ಯಾವ ಜನರಿಗೆ ಬೋಗಸ್ ಹಕ್ಕುಪತ್ರ ಕೊಟ್ಟಿದ್ದಾರೆ ಅದರ ಬಗ್ಗೆ ಕೂಡ ಇವತ್ತು ಒಂದು ಹಂತದ ತನಿಖೆ ಮುಗೀತಾ ಇದೆ. ನನಗನ್ನಿಸ್ತದೆ ನಿಜವಾಗ್ಲೂ ಯಾರು ಅರ್ಹರಿದ್ದಾರೆ ಅವರಿಗೆ ಅವರ ಹಕ್ಕುಪತ್ರಗಳನ್ನು ಆದಷ್ಟು ಲಘುನೇ ನಾವು ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕೋಲಾರ APMCಗೂ ಕೂಡ ನನ್ನ ಇಲಾಖೆ ವತಿಯಿಂದ ಇವತ್ತು 5 ಕೋಟಿ ರೂಪಾಯಿ ವಿಶೇಷ ಅನುದಾನ ಕೊಟ್ಟಿದ್ದೀನಿ. ಅದನ್ನು ನಾವು ಇಟ್ಕೊಳ್ಳೋದಿಲ್ಲ, ಅದನ್ನು ಕೂಡ ನಿಮಗೆ ಕೊಡಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ. ಅದ್ರ ಜೊತೆಗೆ ಇಲ್ಲಿ ಮುಸಲ್ಮಾನರ ಜನಸಂಖ್ಯೆ ಅರ್ಧದಷ್ಟು ಇರೋದ್ರಿಂದ ಅವ್ರಿಗೂ ಕೂಡ ಒಂದು ಮೌಲಾನಾ ಆಜಾದ್ ಸ್ಕೂಲನ್ನು ನಾವು ಮಂಜೂರು ಮಾಡಿದ್ವಿ. ಅವರು 1ನೇ ಹಿಡ್ಕೊಂಡು 12ನೇ ತರಗತಿಯವರೆಗೆ ಇಂಗ್ಲೀಷು ಮತ್ತು ಬೇರೆ ಮೀಡಿಯಂನಲ್ಲಿ ಕೂಡ ಶಾಲೆ ಕಲಿತಕ್ಕಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಪಾಲಿಟೆಕ್ನಿಕ್ ಕಾಲೇಜ್ ಕೂಡ ನಾವು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಕಳೆದ 2 ವರ್ಷದಲ್ಲಿ ನಿರಂತರವಾಗಿ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನನಗೂ ಬಹಳಷ್ಟು ಅನೇಕ ವಿಚಾರಗಳನ್ನು ನನ್ನ ಗಮನಕ್ಕೆ ಕೆಲವೊಬ್ರು ತಂದಿದ್ದಾರೆ. ಕೂಡ ನಾನು ಲಘುನೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಭರವಸೆ ಕೊಡೋದ್ರ ಜೊತೆಗೆ ಇವತ್ತು ವಿಶೇಷವಾಗಿ ಕೃತಜ್ಞತೆ ಹೇಳೋದ್ರ ಜೊತೆಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರಿಗೆ ನನ್ನ ಅಭಿನಂದನೆ ಹೇಳಬೇಕು. ಯಾಕಂದ್ರೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಒಳ್ಳೆ ಮರ ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ, ನಮ್ಗೆ ಸಿಕ್ಕಿರಬೇಕು. ಆದ್ರೆ ಇಲ್ಲಿ ಕೊಟ್ಟಂತ ಮರಗಳು 2 ವರ್ಷದ ಮರಗಳಿದಾವೆ ನಿಮ್ಗೆ ಹೇಳ್ಬೇಕಂದ್ರೆ. ಅವು ಕೂಡ 14,000 ಸಸಿಗಳನ್ನು ಇವತ್ತು ಕೋಲಾರ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಹಚ್ತಾ ಇದ್ದೀವಿ. ಇದರಿಂದ ನನಗನ್ನಿಸ್ತದೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಮಾದರಿ ಪಟ್ಟಣ ಯಾವ್ದಾದ್ರು ಆಗ್ತಿದ್ರೆ ಅದು ಕೋಲಾರ ಆಗ್ತದೆ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಿ, ನಾನು ಎಷ್ಟೇ ಕೃತಜ್ಞತೆ ಹೇಳಿದ್ರೆ ಕಡಿಮೆ. ಯಾಕಂದ್ರೆ ಅವರು ಈ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ಕೋಲಾರಕ್ಕೆ ಒಂದು ಒಳ್ಳೆ ಪಟ್ಟಣ ಪಂಚಾಯಿತಿ ಕಟ್ಟಡ ಕಟ್ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ನಿರ್ವಹಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ಕೆ ಅಧ್ಯಕ್ಷರು ಸದಸ್ಯರು ಅವರಿಗೆ ಕೃತಜ್ಞತೆ ಹೇಳುವುದ್ರ ಜೊತೆಗೆ ಪರಮ ಪೂಜ್ಯರು ಸಾನ್ನಿಧ್ಯತೆಯನ್ನು ವಹಿಸಿ ಆಶೀರ್ವಚನ ನೀಡಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಕೃತಜ್ಞತೆಯನ್ನು ಹೇಳಿ ಈ ಕಾರ್ಯ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.